ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿತಿನ್.
ತುಂಬ ತುಂಬಾ ಅಂದರೆ ತುಂಬ ಜಾಸ್ತಿ ಸಪೋರ್ಟ್ ನನಗೆ ಇವ್ರ ಕಡೆಯಿಂದನೇ ಸಿಗೋದು. ನಾನು ಏನಿದ್ದೀನಿ ಇವತ್ತು ಆ್ಯಸ್ ಅ ಪರ್ಸನ್, ಅದರಲ್ಲಿ ಇವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಸೊ ಆಬ್ವಿಯಸ್ಲಿ ತುಂಬ ಎನ್ಕರೇಜ್ ಮಾಡ್ತಾರೆ ಪ್ರತಿಯೊಂದು ವಿಚಾರಕ್ಕೂ.
ಇಬ್ಬರಿಗೆ ಕಂಪೇರ್ ಮಾಡಿ ನೋಡಿದಾಗ ತುಂಬ ಎಮೋಷನ್ ಅಂತ ಬಂದಾಗ ಫಸ್ಟ್ ನೀವೇ ಅಂತ ನನ್ಗೆ ಅನಿಸ್ತು. ಇವತ್ತಿನ ದಿನಗಳಲ್ಲಿ ನಾನು ನೋಡಿದಾಗ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಿಮ್ಗೆ ಕೇರ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ನೀವು ಅಳೋ ಸೀನ್ಗಳೆಲ್ಲ ಬಂದಾಗ ಅವ್ರ ಪಕ್ಕದಲ್ಲಿ ಸಮಾಧಾನ ಮಾಡ್ತಾ ಇದ್ರು. ಆ ವಿಚಾರಕ್ಕೆ ನಿತಿನ್ ಅವರೇ ಎಮೋಷನ್ ಅಲ್ಲ ತುಂಬ ಅಂತ ಅನ್ನಿಸ್ತು. ಕೋರ್ಸ್ ನೀವು ನೀಲ್ ಡೌನ್ ಆದಾಗ ಅಥವಾ ಬ್ರೇಕ್ ಡೌನ್ ಆದಾಗ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ ನನ್ಗೆ ಅನ್ಸುತ್ತೆ.
ಓ ಹ್ಞೂ
ಸೊ ಏನು ಹೇಳ್ತೀರಿ?
ಅಲ್ಲ, ಆಬ್ವಿಯಸ್ಲಿ ಅದೇ ಹೇಳಿದ್ನಲ್ಲ, ಅದೆಲ್ಲ ಅಬ್ಸರ್ವ್ ಮಾಡಿನೇ ಇವತ್ತು ಮದುವೆ ಅನ್ನೋ ಒಂದು ಘಟ್ಟಕ್ಕೆ ಬಂದು ನಿಂತ್ಕೊಂಡಿರೋದು. ಸೊ ಹೌದು, ಅಂದರೆ ಇಬ್ಬರೂ ಎಮೋಷನಲ್ಲೇ. ನಾನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತೀನಿ, ಅವ್ರು ಮಾಡಲ್ಲ ಅಷ್ಟೇ.
ಓಕೆ, ನೆಕ್ಸ್ಟ್ ಜರ್ನಿ ಹೇಗಿರುತ್ತೆ ಮ್ಯಾಮ್ ನಿಮ್ಮ ಸಿಂಗಿಂಗ್ ಪಯಣ? ಯಾವುದಾದ್ರು ಸಿನಿಮಾಗೆ ಆಡ್ತಿದ್ದೀರಿ ಅಟ್ ಪ್ರೆಸೆಂಟು?
ಅಂದರೆ ಸಂಗೀತ ಪಯಣ ಇವಾಗ ಹೇಗೆ ನಡೀತಾ ಇದೆ, ಮುಂದೆ ಕೂಡ ಹಾಗೆ ನಡೆಯುತ್ತೆ. ಇದರಿಂದ ಏನೋ ಬದಲಾಗತ್ತೆ ಅಥವಾ ಏನೋ ಬೇರೆದು ಅಂತ ಏನಿಲ್ಲ. ಮುಂಚೆ ಹೇಗಿದ್ದೆ ಕಾರ್ಯಕ್ರಮಗಳು, ರೆಕಾರ್ಡಿಂಗ್ಸ್, ಮುಂದೆ ಕೂಡ ಹಾಗೇನೇ ನಡೆಯುತ್ತೆ. ವಿತ್ ಇವ್ರ ಸಪೋರ್ಟ್ ಇನ್ನೂ ಜಾಸ್ತಿ ಆಗುತ್ತಲ್ವ, ಸೊ ಇನ್ನೂ ಸ್ವಲ್ಪ ಬ್ರೈಟ್ ಆಗಿದೆ ಆ ಕಡೆ ನನ್ನ ದಾರಿ ಅಂತ ಅಂದ್ಕೊಳ್ತೀನಿ.
ನಿತಿನ್ ಅವರೇ, ಹೇಗೆ ನೋಡ್ಕೋಬೇಕು ಅಂತ ಡಿಸೈಡ್ ಆಗಿದ್ರಿ ನಮ್ಮ ಹುಡುಗಿ?
ಈಗ ಹೇಗಿದ್ದೀವಿ ಹಾಗೇ ಇರ್ತೀವಿ ಮುಂದೆ.
Yes, thank you, thank you.
Thank you so much ma'am.
Ma'am, ಕೊನೆಯದಾಗಿ ಒಂದು ನಿತಿನ್ ಅವ್ರಿಗೋಸ್ಕರ ಒಂದು ಹಾಡು ಡೆಡಿಕೇಟ್ ಮಾಡೋದಾದ್ರೆ ಒಂದು ಹಾಡು ಯಾವ್ದು ಡೆಡಿಕೇಟ್ ಮಾಡಿ?
ಹಾಂ,
ಯಾವುದು
ತುಂಬ ಹಾಡು ಹಾಡ್ತಾ ಇರ್ತೀನಿ.
ಒಂದು ಯಾವುದಾದ್ರು ಹಾಡ್ಬೋದಲ್ಲ?
ಯೂಶುವಲಿ ಅವ್ರ ಮುಂದೆ ಯಾವ್ದು ಹಾಡನ್ನ ತುಂಬಾ ಹೆಚ್ಚು ಹಾಡ್ತಿರ್ತೀರಿ ಮನೆಯಲ್ಲಿ ಅಥವಾ?
ಇಲ್ಲ, ಹಾಗೆ ಅವ್ರ ಎದುರುಗಡೆ ತುಂಬ ಹಾಡು ಹಾಡೋದು ಅಂತ ಏನಿಲ್ಲ.
ಇಲ್ಲ.
ಈಗ ಸದ್ಯ ನಂಗೆ ನಿಜವಾಗ್ಲೂ ನೆನಪಾಗ್ತಾ ಇಲ್ಲ ಯಾವ್ದು ಹಾಡಬೇಕು ಅಂತ. ಓಕೆ, ಒಂದು 2 ಲೈನ್ಸ್ ಹಾಡ್ಬಿಡ್ಲಾ?
ಹಾಡಿ ಹಾಡಿ ಮ್ಯಾಮ್.
ಯಾವ್ದು ಹಾಡಲಿ? ಹೌದು,
ಅಥವಾ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಫಸ್ಟ್ ಆಡಿದ ಹಾಡು ಯಾವ್ದು ಅದು ಆ ಥರದ್ದು?
ಇಂಪ್ರೆಸ್ ಎಲ್ಲ ಮಾಡೋಕೆ ಹಾಡೇ ಹಾಡಿಲ್ಲ ನಾನು. ನಾನು ಇಂಪ್ರೆಸ್ ಮಾಡೋಕ್ಕೆ ಪ್ರಯತ್ನನೇ ಮಾಡಿಲ್ಲ.
ಓಕೆ, ಅವ್ರು ಮಾಡಿದ್ದು.
ಹಾಂ, ಅವರು ಅಂತ ಪ್ರಯತ್ನ ಅಂತೇನು ಮಾಡಲಿಲ್ಲ, ಆಯಿತು ಅಷ್ಟೇ.
Thank
2 lines ಬೆಳಗ್ಗೆಯಿಂದ ಫುಲ್ ಸ್ಟ್ರೆಸ್ ಆಗಿದ್ದೀವಿ, ಬಟ್ ಸ್ಟಿಲ್ 2 ಲೈನ್ಸ್ ಇವ್ರಿಗೋಸ್ಕರ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ ಹೊಸ ಭಾಷೆದು ರಸಕಾವ್ಯವೆದು ಇದ ಹಾಡಲು ಕವಿ ಬೇಕೇ.
Thank you, thank you.
Thank you, thank you
you so much.
Thank you so much.
Thank you,
ನಿಮ್ಮೆಲ್ಲರಿಗೂ ಬಂದಿದ್ದಕ್ಕೆ ಬಹಳ ಖುಷಿ ಆಯಿತು. ಎಲ್ಲರೂ ಊಟ ಮಾಡ್ಕೊಂಡು ಹೋಗಬೇಕು, ಹಾಗೆ ಹೊರಡಬೇಡಿ. Thank you.
thank you ಎಲ್ರಿಗೂ.